ನಮಸ್ತೆ ಫ್ರೆಂಡ್ಸ್, ನನ್ನ ಈ ಪ್ರಬಂಧದ ಹೆಸರು ವೀರ ಸಂಗೊಳ್ಳಿ ರಾಯಣ್ಣ. ಪೀಠಿಕೆ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕರ್ನಾಟಕದ ಪ್ರಮುಖ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಒಬ್ಬರಾಗಿದ್ದರು. ಇವರು ಕಿತ್ತೂರು ರಾಣಿ ಚೆನ್ನಮ್ಮನ ಬಲಗೈ ಬಂಟರಾಗಿದ್ದರು. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ವಿರುದ್ಧ ಅವರು ತಮ್ಮ ಕೊನೆಯ ಉಸಿರಿನವರೆಗೂ ಹೋರಾಡಿದರು. ಸಂಗೊಳ್ಳಿ ರಾಯಣ್ಣ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಸಂಗೊಳ್ಳಿ ಗ್ರಾಮದಲ್ಲಿ ಆಗಸ್ಟ್ ಹದಿನೈದು ಸಾವಿರದ ಏಳುನೂರ ತೊಂಬತ್ತಾರರಲ್ಲಿ ಕುರುಬ ಗೌಡ ಸಮುದಾಯದಲ್ಲಿ ಜನಿಸಿದರು. ಅವರ ತಂದೆ ದಾಸಪ್ಪ ಹಾಗೂ ತಾಯಿ ಕೆಂಚಮ್ಮ. ರಾಯಣ್ಣನಿಗೆ ವೀರರಾಯಣ್ಣ, ವೀರ ಸಂಗೊಳ್ಳಿ ರಾಯಣ್ಣ, ಶೂರರಾಯಣ್ಣ, ಧೀರರಾಯಣ್ಣ, ಕ್ರಾಂತಿವೀರ ರಾಯಣ್ಣ ಇತ್ಯಾದಿ ಹೆಸರುಗಳಿಂದ ಕರೆಯುತ್ತಾರೆ. ವಿಷಯ ವಿವರಣೆ. ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ಕಿತ್ತೂರಿನ ದೊರೆ ಮಲ್ಲಸರ್ಜ ದೇಸಾಯಿ ಉತ್ತರಾಧಿಕಾರಿ ಇಲ್ಲದೆ ಮರಣ ಹೊಂದಿದಾಗ ಬ್ರಿಟಿಷರು ಈ ಸಂಸ್ಥಾನವನ್ನು ವಶಪಡಿಸಲು ಪ್ರಯತ್ನಿಸಿದರು. ಬ್ರಿಟಿಷರ ದತ್ತುಪುತ್ರನಿಗೆ ಹಕ್ಕಿಲ್ಲ ಎಂಬ ಕಾಯಿದೆಯಿಂದ ದತ್ತುಪುತ್ರನನ್ನು ಸಂಸ್ಥಾನದ ಕಾನೂನುಬದ್ಧ ಉತ್ತರಾಧಿಕಾರಿ ಎಂದು ಗುರುತಿಸಲು ತೊಂದರೆಯಾಯಿತು. ಆದ್ದರಿಂದ ಕಿತ್ತೂರನ್ನು ಬ್ರಿಟಿಷರು ಸ್ವಾಧೀನಪಡಿಸಿಕೊಳ್ಳಲು ಪ್ರಯತ್ನಿಸಿದರು. ರಾಣಿ ಚೆನ್ನಮ್ಮ ಇದನ್ನು ವಿರೋಧಿಸಿ ಬ್ರಿಟಿಷರ ಆದೇಶಗಳನ್ನು ಪಾಲಿಸಲು ನಿರಾಕರಿಸಿದರು. ಇದು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ಕಿತ್ತೂರಿನ ಮೊದಲ ಕದನಕ್ಕೆ ಕಾರಣವಾಯಿತು. ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತರಲ್ಲಿ ಚೆನ್ನಮ್ಮನನ್ನು ಸೆರೆಹಿಡಿಯಲಾಯಿತು. ಅವರು ಜೈಲಿನಲ್ಲಿ ನಿಧನವಾಗುವವರೆಗೂ ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಮುಂದುವರಿಸಿದರು. ಕಿತ್ತೂರು ಪಡೆಗಳ ಔಪಚಾರಿಕ ಸೋಲು ಮತ್ತು ಬೈಲಹೊಂಗಲ ಜೈಲಿನಲ್ಲಿ ರಾಣಿ ಚೆನ್ನಮ್ಮಳ ಬಂಧನದ ನಂತರ ರಾಯಣ್ಣ ಬ್ರಿಟಿಷರ ವಿರುದ್ಧ ತನ್ನ ಹೋರಾಟವನ್ನು ಮುಂದುವರಿಸಿದರು. ಅವರು ರಾಣಿಯ ಹೆಸರಿನಲ್ಲಿ ಬೆಂಬಲವನ್ನು ಸಂಗ್ರಹಿಸಲು ಪ್ರಾರಂಭಿಸಿದರು ಮತ್ತು ಅವಳನ್ನು ಸೆರೆಮನೆಯಿಂದ ಬಿಡುಗಡೆ ಮಾಡಲು ಹಾಗೂ ಅವಳ ದತ್ತುಪುತ್ರನಾದ ಶಿವಲಿಂಗಪ್ಪನನ್ನು ಕಿತ್ತೂರಿನ ಆಡಳಿತಗಾರನನ್ನಾಗಿ ಮಾಡುವ ವಾಗ್ದಾನ ಮಾಡಿದರು. ರಾಯಣ್ಣ ಕಿತ್ತೂರಿನ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ನಿರಂತರ ದಾಳಿಗಳನ್ನು ಮಾಡುತ್ತಾ, ಕಿರುಕುಳ ನೀಡುತ್ತಾ ಬ್ರಿಟಿಷರಿಗೆ ಕಂಟಕವಾಗಿ ಪರಿಣಮಿಸಿದರು. ಇದಕ್ಕೆ ಪ್ರತಿಯಾಗಿ ಬ್ರಿಟಿಷರು ರಾಯಣ್ಣರ ಹಿಡಿತದಲ್ಲಿದ್ದ ಪ್ರದೇಶಗಳ ಮೇಲೆ ಭಾರಿ ತೆರಿಗೆಯನ್ನು ವಿಧಿಸುವ ಮೂಲಕ ಪ್ರತೀಕಾರ ತೀರಿಸಿಕೊಂಡರು. ರಾಯಣ್ಣ ಕಿತ್ತೂರಿನ ಜನರ ಅಗಾಧ ಬೆಂಬಲವನ್ನು ಪಡೆದುಕೊಂಡರು. ಬ್ರಿಟಿಷರು ಅವರ ಮೇಲೆ ಹೇರಿದ ಅತಿರೇಕದ ತೆರಿಗೆಗಳು ಜನಸಾಮಾನ್ಯರ, ಅದರಲ್ಲೂ ವಿಶೇಷವಾಗಿ ರೈತರ ಜೀವನವನ್ನು ಹಾಳು ಮಾಡಿತು. ಇದು ರಾಯಣ್ಣನ ಹೋರಾಟಕ್ಕೆ ಗಣನೀಯವಾಗಿ ಸಹಾಯ ಮಾಡಿತು. ಗೆರಿಲ್ಲಾ ಯುದ್ಧತಂತ್ರಗಳನ್ನು ಬಳಸಿದ ಆರಂಭಿಕ ಕ್ರಾಂತಿಕಾರಿಗಳಲ್ಲಿ ರಾಯಣ್ಣ ಒಬ್ಬರಾಗಿದ್ದರು. ಸ್ಥಳೀಯ ಪರಿಣತಿ ಹೊಂದಿದ ಯುವಕರು ಮತ್ತು ಸ್ಥಳೀಯ ನಿವಾಸಿಗಳನ್ನು ಅವರು ಸೈನ್ಯದಲ್ಲಿ ನೇಮಕ ಮಾಡಿಕೊಂಡರು. ರಾಯಣ್ಣ ಬ್ರಿಟಿಷರ ವಿರುದ್ಧ ತನ್ನ ಆಕ್ರಮಣವನ್ನು ಮುಂದುವರಿಸಿದರು. ಅವರು ಸರಕಾರಿ ಕಚೇರಿಗಳನ್ನು ಧ್ವಂಸ ಮಾಡಿದರು ಹಾಗೂ ಖಜಾನೆಗಳನ್ನು ಲೂಟಿ ಮಾಡಿದರು. ಸ್ಥಳೀಯ ಭೂಮಾಲೀಕರು ಮತ್ತು ಶ್ರೀಮಂತ ಭಾರತೀಯರನ್ನೇ ಗುರಿಯಾಗಿಸಿಕೊಂಡರು, ಯಾಕೆಂದರೆ ಇವರೆಲ್ಲ ಬಡವರನ್ನು ಶೋಷಿಸಲು ಬ್ರಿಟಿಷರನ್ನು ಬೆಂಬಲಿಸುತ್ತಿದ್ದರು. ರಾಯಣ್ಣ ಮತ್ತು ಸಹಚರರು ಭೂಮಿ ಮತ್ತು ಕಂದಾಯ ದಾಖಲೆಗಳನ್ನು ನಾಶಪಡಿಸಿದರು. ಇದರಿಂದ ಬ್ರಿಟಿಷರು ಭಾರೀ ಆದಾಯ ನಷ್ಟವನ್ನು ಅನುಭವಿಸುವಂತೆ ಮಾಡಿದರು. ಈ ಎಲ್ಲ ಸಾಹಸಗಳು ರಾಯಣ್ಣನಿಗೆ ಸಾಮಾನ್ಯ ಜನರ ಪ್ರೀತಿ ಹಾಗೂ ಬೆಂಬಲವನ್ನು ಪಡೆಯಲು ಸಹಾಯಕವಾದವು. ರಾಯಣ್ಣನನ್ನು ಸೆರೆಹಿಡಿಯಲು ಹೊಂಚು ಹಾಕಿದ ಬ್ರಿಟಿಷರು ಮತ್ತು ಅವರನ್ನು ಬೆಂಬಲಿಸುತ್ತಿದ್ದ ಸ್ಥಳೀಯ ಜಮೀನುದಾರರು ದ್ರೋಹ ಹಾಗೂ ಕುತಂತ್ರದ ಯೋಜನೆಯನ್ನು ರೂಪಿಸಿದರು. ರಾಯಣ್ಣ ಮತ್ತು ಅವನ ಬೆಂಬಲಿಗರನ್ನು ಹಿಡಿಯಲು ಸಹಾಯ ಮಾಡುವಂತೆ ಅವರ ಚಿಕ್ಕಪ್ಪನಾದ ಲಕ್ಷ್ಮಣನನ್ನು ಮನವೊಲಿಸಿದರು. ದೋರಿಬೆಣಚಿ ಸಮೀಪದ ಹೊಳೆಯಲ್ಲಿ ಸ್ನಾನ ಮಾಡುತ್ತಿದ್ದಾಗ ರಾಯಣ್ಣನನ್ನು ಮೋಸದಿಂದ ಸೆರೆಹಿಡಿದರು. ಹೊಳೆಗೆ ಸ್ನಾನಕ್ಕೆ ಹೋಗುವ ಮೊದಲು ರಾಯಣ್ಣ ತನ್ನ ಚಿಕ್ಕಪ್ಪನ ಬಳಿ ತನ್ನ ಖಡ್ಗವನ್ನು ಕೊಟ್ಟನು ಮತ್ತು ಅವನು ಸ್ನಾನದ ನಂತರ ಅದನ್ನು ತನ್ನ ಕೈಗೆ ಕೊಡುವಂತೆ ಚಿಕ್ಕಪ್ಪನನ್ನು ಕೇಳಿದಾಗ ಕುತಂತ್ರಿಯಾದ ಲಕ್ಷ್ಮಣನು ಅದನ್ನು ಹತ್ತಿರದಲ್ಲೇ ಇದಕ್ಕಾಗಿ ಹೊಂಚು ಹಾಕುತ್ತಾ ನಿಂತಿದ್ದ ಬ್ರಿಟಿಷ್ ಸೈನಿಕರಿಗೆ ಒಪ್ಪಿಸಿದನು. ನಿರಾಯುಧನಾದ ರಾಯಣ್ಣನನ್ನು ಕೂಡಲೇ ಸೋಲಿಸಿ ಬಂಧಿಸಲಾಯಿತು. ಬಳಿಕ ನಂದಗಡ ಗ್ರಾಮದ ಹೊರವಲಯದಲ್ಲಿರುವ ಆಲದ ಮರಕ್ಕೆ ನೇಣು ಹಾಕಲಾಯಿತು. ನಿರ್ಭೀತ ಮತ್ತು ಪರಾಕ್ರಮಿ ಯೋಧನು ನಡೆಸುತ್ತಿದ್ದ ಅಭಿಯಾನವು ಸಾವಿರದ ಎಂಟುನೂರ ಮೂವತ್ತೊಂದರ ಜನವರಿ ಇಪ್ಪತ್ತಾರರಲ್ಲಿ ಕೊನೆಗೊಂಡಿತು. ಉಪಸಂಹಾರ. ಬ್ರಿಟಿಷರ ವಿರುದ್ಧದ ಹೋರಾಟದಲ್ಲಿ ಅವರು ತೋರಿಸಿದ ಸಮರ್ಥತೆ, ಸಾಮಾನ್ಯ ಪ್ರಜೆಗಳಲ್ಲಿ ಹುಟ್ಟಿಸಿದ ಜಾಗೃತಿ ಮತ್ತು ಕಿತ್ತೂರಿನ ಸ್ವಾತಂತ್ರ್ಯಕ್ಕಾಗಿ ಮಾಡಿದ ತ್ಯಾಗಗಳು ಎಲ್ಲರಿಗೂ ಮಾದರಿಯಾಗಿದೆ. ಅವರು ದೇಶದ ಹಕ್ಕುಗಳಿಗಾಗಿ ತಮ್ಮ ಪ್ರಾಣವನ್ನು ಅರ್ಪಿಸಿದರು. ಅವರ ಧೈರ್ಯ, ನಿಷ್ಠೆ ಮತ್ತು ತ್ಯಾಗವನ್ನು ನಾವು ಸದಾ ಸ್ಮರಿಸಬೇಕಾಗಿದೆ. ಈ ನನ್ನ ಪ್ರಬಂಧ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.